ಆಕಾಶವಾಣಿ. Karunalu baa belake ಸರಣಿಯಲ್ಲಿ doctor Gururaja Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ದಟ್ಟ ಕಾಡು, ಕಾಡಿನ ಪಕ್ಕ ಒಂದು ಸಣ್ಣ ಹಳ್ಳಿ. ಅಲ್ಲೊಬ್ಬ ರೈತ, ತುಂಬ ಸಮಾಧಾನಿಯಾದ ಮನುಷ್ಯ. ಆತ ಬಡವ ಆದರೂ ಕೂಡ ತನ್ನ ಬಡತನ ಊರಿಗೆಲ್ಲ ಹೇಳ್ಕೊಂಬರೋನಲ್ಲ ಅವನು. ಅವನ ಬಳಿ ಒಂದು ಅತ್ಯಂತ ಸುಂದರವಾದಂಥ ಬಲಿಷ್ಠವಾದಂಥ ಅಚ್ಚ ಬಿಳಿ ಬಣ್ಣದ ಕುದುರೆ ಇತ್ತು. ಅದರ ಪುಟ್ಟ ಬಾರಿ ಆದಾಗ ತಂದ್ಬಿಟ್ಟಿದ್ದಾನೆ. ಅದ್ರ ಸೌಂದರ್ಯ ಹೇಗಿತ್ತು ಅಂದರೆ ಎಲ್ಲರೂ ಬರೋರು ನೋಡೋದಕ್ಕೆ ಅದನ್ನು. ಎಷ್ಟೋ ಜನ ವ್ಯಾಪಾರಿಗಳು ಬಂದು ಕುದುರೆ ಮಾರು ಕುದುರೆ ಮಾರು ಅಂತ ರೈತರು ಕೇಳ್ತಾ ಇದ್ರು. ಹೆಚ್ಚಿನ ಹಣ ಕೊಡೋಕ್ಕೂ ತಯಾರಾಗಿದ್ರು. ಆ ರೈತನಿಗೆ ಮಾರೋ ಮನಸ್ಸಿಲ್ಲ. ಊರಿನ ಜನ ಹೇಳೋರು, ನೀ ಬಹಳ ಭಾಗ್ಯಶಾಲಿಯಪ್ಪ, ನಿನ್ನ ಹತ್ರ ಅಷ್ಟು ಬೆಲೆ ಬಾಳುವಂಥ ಕುದುರೆ ಇದೆ ಅಂತಿದ್ರು. ಅವನು ಉತ್ತರ ವಿಚಿತ್ರ ಕೊಡ್ತಿದ್ದ ಅವನು. ನನ್ನ ಬಳಿ ಆ ಬಿಳಿ ಬಣ್ಣದ ದೊಡ್ಡ ಕುದುರೆ ಇರೋದೇನೋ ಸರಿ, ಆ ಸೌಭಾಗ್ಯವೋ ದೌರ್ಭಾಗ್ಯವೋ ಯಾರು ಕಂಡವರು, ನಾಳಿದ್ದನ್ನು ಯಾರು ಬಲ್ಲರು ಅಂತಿದ್ರು. ವಿಚಿತ್ರ ಅಲ್ವಾ? ಒಂದು ದಿವಸ ಆ ಕುದುರೆ ನಾಪತ್ತೆ ಆಯ್ತು. ರೈತ ಮತ್ತು ಜನ ಎಲ್ಲ ಹುಡುಕಾಡಕ್ಕೆ ತುಂಬ ಶ್ರಮ ಪಟ್ಟರು, ಕುದುರೆ ಸಿಗಲೇ ಇಲ್ಲ. ಆಗ ಜನ ಅಂದರು, ನಿನ್ನ ದುರ್ಭಾಗ್ಯಪ್ಪ, ಕುದುರೆ ಕಳೆದೇ ಹೋಯ್ತು, ಮಾರಿದ್ರೆ ದುಡ್ಡಾದ್ರೂ ಬರ್ತಿತ್ತಲ್ಲೋ ಅಂದ್ರು. ರೈತ ಹೇಳ್ದ, ಕುದುರೆ ಕಳೆದು ಹೋದಿದ್ದೇನೋ ಸತ್ಯಪ್ಪ, ದೌರ್ಭಾಗ್ಯವೋ ಸೌಭಾಗ್ಯವೋ ಕಂಡವ್ರು ಯಾರು, ನಾಳೆ ಏನಾಗ್ತದೋ ಗೊತ್ತಿಲ್ಲ ಅಂತ ಅದೇ ಸ್ಟ್ಯಾಂಡರ್ಡ್ ಆನ್ಸರ್ ಕೊಟ್ಟ. ಹಳ್ಳಿ ಜನ ಹುಬ್ಬು ಗಂಟು ಹಾಕ್ಕೊಂಡು ಹುಚ್ಚ ಇವನು ಅಂತ ಹೋದ್ರು. ಒಂದು 4-5 ದಿವಸ ಆದ್ಮೇಲೆ ಎಲ್ಲರಿಗೂ ಆಶ್ಚರ್ಯ ಆಗೋ ಹಾಗೆ ಆ ಬಿಳಿ ಕುದುರೆ ವಾಪಸ್ ಬಂತು. ಅದಕ್ಕಿಂತ ಆಶ್ಚರ್ಯ ಅಂದ್ರೆ ತನ್ನ ಜೊತೆಗೆ ಇನ್ನೂ ಹತ್ತಾರು ಸುಂದರವಾದಂಥ ಬಿಳಿ ಕುದುರೆಗಳನ್ನು ಕರ್ಕೊಂಡು ಬಂತು ಕಾಡಿಂದ. ಮನೆ ಮುಂದೆ ಇಷ್ಟೊಂದು ಕುದುರೆಗಳೀಗ. ಹಳ್ಳಿ ಜನ ಸಂತೋಷ ಪಟ್ಬಿಟ್ರು. ರೈತನ ಮನೆ ಮುಂದೆ ಸೇರ್ಬಿಟ್ಟು ಹೇಳಿದ್ರಂತೆ, ನಿಜವಾಗೂ ಭಾಗ್ಯವಯ್ಯ ನಿಂದು, ನೀನು ಪ್ರಯತ್ನ ಇಲ್ಲದೆ ಇಷ್ಟೊಂದು ಬಿಳಿ ಕುದುರೆ ಸಿಕ್ಕಿದವ ನಿನಗೆ, ಈಗ ನೀನು ಶ್ರೀಮಂತಪ್ಪ, ಭಾಗ್ಯಶಾಲಿ ನೀನು ಅಂದ್ರು. ಮತ್ತೆ ರೈತ ಅದೇ ಉತ್ತರ ಕೊಟ್ಟ, ನನ್ನ ಕುದುರೆ ಮತ್ತಷ್ಟು ಬಿಳಿ ಕುದುರೆಗಳನ್ನು ಕರ್ಕೊಂಬಂದು ಸತ್ಯ, ಆದರೆ ಸೌಭಾಗ್ಯವೋ ದೌರ್ಭಾಗ್ಯವೋ ಯಾರಿಗೆ ಗೊತ್ತು, ನಾಳೆ ಏನಾಗುತ್ತೋ ಗೊತ್ತಿಲ್ಲ ಅಂದ. ಈ ಬಾರಿ ಜನರಿಗೆ ಕೋಪಾನೇ ಬಂತು, ಇವನ್ ತಲೆ ಕೆಟ್ಟೋಗಿದೆ ಅಂತ ಬಿಟ್ಟು ಹೋದ್ರು. ಮರುದಿವಸ ರೈತನ ಒಬ್ಬನೇ ಮಗ ತರುಣ, ಈ ಬಿಳಿ ಕುದುರೆ ಹೊಸದು ಬಂದಿತ್ತಲ್ಲ ಕಾಡಿದ್ದ, ಹತ್ತೋಕ್ ಹೋಗಿ ದಪ್ಪ ಅಂತ ಬಿದ್ದ, ತೊಡೆ ಮುರಿದೋಯ್ತು, ನಡೆಯೋಕ್ಕೂ ಆಗ್ಲಿಲ್ಲ. ಮತ್ತೆ ಜನ ಮನೆ ಮುಂದೆ ಬಂದರು, ಹಿಂಗಾಗಬಾರ್ದಾಗಿತ್ತಪ್ಪ, ದೌರ್ಭಾಗ್ಯ ನಿಂದು, ಮಗ ಕಾಲು ಮುರಿದು ಕುಂಟಾಗ್ಬಿಟ್ನಲ್ಲ, ಹಿಂಗಾಗಬಾರ್ದಾಗಿತ್ತು ಅಂತ. ಮತ್ತೆ ರೈತ ಹೇಳ್ದ, ನನ್ನ ಮಗ ಬಿದ್ದು ಕಾಲು ಮುರ್ಕೊಂಡು ಕುಂಟಾದ ಸರಿ, ಆದ್ರೆ ದೌರ್ಭಾಗ್ಯವೋ ಸೌಭಾಗ್ಯವೋ ಕಂಡವ್ರು ಯಾರು, ನಾಳೆ ಏನಾಗ್ತದೆ ಅಂತ. ಇವನ್ ತಲೆ ಪೂರ್ತಿ ಕೆಟ್ಟ ಹೋಗಿದೆ ಅಂತ ಜನ ನಂಬ್ಕೊಂಡ್ರು. ಸ್ವಲ್ಪ ದಿವಸದಲ್ಲಿ ಇವ್ರು ಇರುವಂಥ ರಾಜ್ಯಕ್ಕೂ ಪಕ್ಕದ ರಾಜ್ಯಕ್ಕೂ ಯುದ್ಧ ಶುರುವಾಯಿತು. ಈ ರೈತನ ರಾಜ ಸೋಲೋ ಪರಿಸ್ಥಿತಿ ಬಂದಿದ್ದ. ಸೈನಿಕರು ನಾಶವಾದ್ದರಿಂದ ಹೋರಾಡೋಕೆ ಯಾರೂ ಇಲ್ದಂಥ ಪರಿಸ್ಥಿತಿ ಬಂದಿತ್ತು. ಆತ ಒಂದು ಆರ್ಡರ್ ಮಾಡಿದ, ರಾಜ್ಯದಲ್ಲಿ ದೈಹಿಕವಾಗಿ ಗಟ್ಟಿ ಇರುವಂಥ ತರುಣರೆಲ್ಲರೂ ಯುದ್ಧಕ್ಕೆ ಹೋಗಲೇಬೇಕು ಅಂತ ಆಜ್ಞೆ ಕೊಟ್ಟ. ಸೈನಿಕರು ಬಂದು ತರುಣರನ್ನೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ಯುದ್ಧಕ್ಕೆ ಹೋಗ್ತಾ ಇದ್ರು. ಅವ್ರು ಯಾರೂ ಮರಳಿ ಬರೆಯೋ ಆಸೆ ಇರಲಿಲ್ಲ, ಯಾಕಂದ್ರೆ ಸೋಲೋದೇ ಇವರು ಯುದ್ಧ. ಹಳ್ಳಿ ಜನರೆಲ್ಲ ಬಂದು ರೈತನಿಗೆ ಹೇಳಿದ್ರು, ನೋಡಯ್ಯ, ನಿನ್ನ ಮಗನ ಕಾಲು ಮುರಿದದ್ದು ನಿಜಕ್ಕೂ ಸೌಭಾಗ್ಯ, ಅವನ ಕಾಲು ಸರಿಯಾಗಿದ್ರೆ ಅವನು ಯುದ್ಧಕ್ಕೆ ಹೋಗ್ಬೇಕಾಗ್ತಿತ್ತು, ನೀನು ಭಾಗ್ಯಶಾಲಿ ಅಂದ್ರು. ಆತ ಮತ್ತೆ ಹೇಳ್ದ, ಕಾಲು ಮುರ್ಕೊಂಡು ಆತ ಮನೆಯಲ್ಲಿ ಇದ್ದದ್ದು ಸತ್ಯ, ಆದರೆ ದೌರ್ಭಾಗ್ಯವೋ ಸೌಭಾಗ್ಯವೋ ಯಾರು ಕಂಡವರು? ಸ್ವಾಮಿ, ಕಥೆ ಮುಗಿಯೋದೇ ಇಲ್ಲ. ಪ್ರತಿ ಬಾರಿ ರೈತ ಹೀಗೆ ಹೇಳುತ್ತಾ ಹೋದ. ಅದು ಸತ್ಯ ಅಲ್ವೇ? ನಮ್ಮ ಜೀವನದ ಪ್ರತಿ ಘಟ್ಟದಲ್ಲಿ ಶುಭ ಅಶುಭಗಳ ಘಟನೆಗಳು ನಡೀತಾನೇ ಇರ್ತದೆ. ಅದು ಒಳ್ಳೆಯದು ಕೆಟ್ಟದ್ದು ಅನ್ನೋದು ಆ ಕ್ಷಣದ್ದು ಮಾತ್ರ. ಮುಂದೆ ಕೆಟ್ಟದ್ದು ಒಳ್ಳೇದಾಗ್ಬೋದು, ಒಳ್ಳೆಯದು ಕೆಟ್ಟದಾಗ್ಬೋದು. ಆದರೆ ಒಟ್ಟಿಗೆ ನಮ್ಮ ಮನಸ್ಸಿನ ಸ್ಥಿಮಿತತೆಯನ್ನು ಕಾಪಾಡಿಕೊಂಡಾಗ ಆ ಶುಭ ಅಶುಭಗಳು ಮಾಡುವಂಥ ಗೊಂದಲ ಮನಸ್ಸಿಗೆ ಹಾನಿ ಮಾಡೋದಿಲ್ಲ. ಅದರಿಂದ ರೈತನ ನನಗೆ ಭಾಳ ಇಷ್ಟವಾದಂಥ ಕತೆ ಇದು. ಹೌದಪ್ಪ, ಈಗ ಆಗಿದೆ, ಸಂತೋಷ ಆಗಿದೆ ಅಲ್ಲ, ಯಾರಿಗೊತ್ತು ಸಂತೋಷನೋ ದುಃಖ ಮುಂದೆ ಏನಾಗ್ತದೋ ಗೊತ್ತಿಲ್ಲ ಅಂತ ಇವತ್ತಿನ ಕ್ಷಣದಲ್ಲಿ ಜೀವನದಲ್ಲಿದ್ದರೆ, ಈ ಕ್ಷಣವನ್ನು ಆಸ್ವಾದಿಸಿದರೆ ಜೀವನ ಚೆನ್ನಾಗಿರುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.